ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪರಿಶೀಲನಾ ಸಭೆ ಗಂಗಾವತಿ. ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ಬಾಬು ನೇತೃತ್ವದಲ್ಲಿ ಮಂಗಳವಾರದಂದು ತಾಲೂಕು ಪಂಚಾಯತ್ನ ಮಂಥನ ಸಭಾಂಗಣದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿ ಡಾಕ್ಟರ್ ವೆಂಕಟೇಶ್ ಬಾಬು ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ ಯೋಜನೆ, ಶಕ್ತಿ ಯೋಜನೆ ಸೇರಿದಂತೆ ಅನ್ನಭಾಗ್ಯ ಯೋಜನೆಯನ್ನ ಅರ್ಹತೆಯನ್ನ ಹೊಂದಿದ ಎಲ್ಲ ಫಲಾನುಭವಿಗಳಿಗೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಆಯಾ ಯೋಜನೆಯ ಅಧಿಕಾರಿಗಳಿಗೆ ತಿಳಿಸಿದರು. ಜೊತೆಗೆ ಅಕ್ಟೋಬರ್ ತಿಂಗಳವರೆಗೆ ಸಾಧಿಸಿದ ಪ್ರಗತಿ ವಿವರಗಳನ್ನು ಅಧಿಕಾರಿಗಳಿಂದ ಪಡೆದುಕೊಂಡರು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ 56,047 ಫಲಾನುಭವಿಗಳ ಸಂಖ್ಯೆಯನ್ನ ಹೊಂದಿದ್ದು 37 ಫಲಾನುಭವಿಗಳನ್ನು ಸೇರ್ಪಡೆ ಮಾಡಬೇಕಾಗಿದೆ ಎಂದು ಸಿಡಿಪಿಒ ಅಧಿಕಾರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಅಧಿಕಾರಿ ವರ್ಗದವರು, ಅನುಷ್ಠಾನ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ಅದರಲ್ಲಿ ಅತ್ತೆ ಇದ್ರಲ್ಲ, ತೀರ್ಕೊಂಬಿಟ್ಟಾರೆ ಈಗ ಹೋದಾರ. ಈಗ ಸೊಸೆಗೆ ಐತಲ್ಲ, ಅವರು ಕುಟುಂಬದ ಯಜಮಾನಿ ಆಗ್ಬೇಕು. ಅವ್ರು ನಮಗೆ ಹೇಳ್ತಾರೆ ಏನಂತೇಳಿ, ಸರಿ ಮೊದಲು ಹೆಂಗೆ ಈಗ ನಾನು ರಸೂಲ್ ಅವ್ರಿಗೆ ನಿನ್ನೆ ಮೊನ್ನೆ ಫೋನ್ ಮಾಡಿದ್ದೆ ನಾನು, ಏನು ಮಾಡ್ಬೇಕ್ರಿ ಇದಕ್ಕೆ ಅಂತೇಳಿ. ಅವ್ರೇನಂದ್ರು, ಗ್ರಾಮದಲ್ಲಿ ಹೋಗಿ ಫಸ್ಟ್ ನೀವು ಅಪ್ಡೇಟ್ ಮಾಡಿಸ್ರಿ ಅಂತ ಹೇಳಿದ್ರು. ಇದು ಹೆಂಗನ ಎಲ್ಲರ ಸದಸ್ಯರಿಗೆ ನಮಗೆ ನಾಲೆಜ್ ಇಲ್ಲ. ಅದು ಫಸ್ಟ್ ಏನು ಮಾಡ್ಬೇಕು, ಈಗ ಈ ಕುಟುಂಬದ ಯಜಮಾನಿ ತೀರ್ಕೊಂಡಿರ್ತಾರಲ್ಲ, ಅವ್ರ ಡೆತ್ ಸರ್ಟಿಫಿಕೇಟ್.
ನೆಕ್ಸ್ಟ್ ಅವ್ರ ಕುಟುಂಬದಲ್ಲಿ ಯಾರಾದರೂ ಹೆಣ್ಮಕ್ಳು ಇದ್ರೆ ಯಜಮಾನಿ ಸ್ಥಾನಕ್ಕೆ ಅವರನ್ನ ಪಡಿತಾರೆ, ಚೀಟಿಯಲ್ಲಿ ಅಪ್ಡೇಟ್ ಮಾಡಿಸಿ.
ಅದೇ ನಂಬರ್ನೇ ಕಂಟಿನ್ಯೂ ಮಾಡ್ತೀರಾ? ಹೊಸದಾಗಿ ಅರ್ಜಿ ಹಾಕಿರ್ಬೇಕಾದ್ರೆ ಹೊಸದಾಗಿ ನಂಬರ್ ಬರ್ತದೆ.
ಬರುತ್ತೆ. ಅದೊಂದು ಸ್ವಲ್ಪ ಕನ್ಫರ್ಮ್ ಮಾಡಿ.
ನೀವು ಹೇಳಿ ಸರ್.
ಒಂದ್ಸರಿ 2 ಮಂತ್ಸ್ ತಗೊಳುತ್ತೆ, ಒಂದ್ಸರಿ 3 ಮಂತ್ಸ್ ತಗೊಳುತ್ತೆ. ಆ ಡಾಟಾ ಬರೋವರೆಗೂ ಅವ್ರಿಗೆ ವೇಟ್ ಮಾಡೋಕ್ಕಾಗಿಲ್ಲ ಅಂದರೆ ಅವರೇ ಸ್ವಂತವಾಗಿ ಅಲ್ಲಿ ಕರ್ನಾಟಕ ಗ್ರಾಮ ಒನ್ ಸೆಂಟ್ರಲ್ಲಿ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿಸಿ ಆ ಕಾಪಿ ನಮ್ಮ ಆಫೀಸಿಗೆ ತಂದು ಇಮಿಡಿಯೇಟ್ ಆಗಿ ಮಾಡ್ತೀವಿ.
ಸರ್, ಇದು ಡೆತ್, ಇಲ್ಲಿ ಡೆತ್ ಆಗಿ ಡೆತ್ ಸರ್ಟಿಫಿಕೇಟ್ ತೊಗೊಂತಾರೆ. ನಾನು ಯಜಮಾನಿ ಮಾಡಬೇಕು ಅಂತ ಹೇಳಿ ಏನಪ್ಪ ಅಂದ್ರೆ ಅವ್ರು ಬಂದು ಅರ್ಜಿ ಹಾಕಬೇಕು.
ಹಾಂ, ಇಲ್ಲ ಸ್ವಲ್ಪ ಹಾಕಿ ಅದನ್ನು ತಂದು ನಮ್ಮ ಆಫೀಸಲ್ಲಿ ತಂದು ಕೊಟ್ಟರೆ ಅವತ್ತೇ ಆಗುತ್ತೆ.
ಅವ್ರು ಇವತ್ತು ಅರ್ಜಿ ಹಾಕಿದ್ರೆ ನಾಳೆ ತಮ್ಮ ರೆಗ್ಯುಲರ್ ಆಗಿ ಅದು ಇದು ಸೈಟ್ ಓಪನ್ ಇದೆ.
ಆಮೇಲೆ ಅವ್ರಿಗೆ ಏನು ಡಾಕ್ಯುಮೆಂಟ್ಸ್ ಏನು ತೊಗೊಂಡು
ಯಾರು ಯಜಮಾನರು ಮಾಡೋದಿರ್ತೈತಿ, ಅವ್ರು ಹೋಗಿ ಎಫರ್ಟ್ ಕೊಡ್ಬೇಕಾಗಿತ್ತು ಕಂಪಲ್ಸರಿ. ಅವರು ಅಲ್ಲಿ ಎಫರ್ಟ್ ಕೊಟ್ಟು ರಿಜಿಸ್ಟ್ರೇಷನ್ ಕೊಟ್ಟು ಅವರು ರಿಮೂವ್ ಮಾಡ್ಕೊಂಡು ಅವ್ರು ಅಕ್ನಾಲಜ್ಮೆಂಟ್
ಹಾಂ.
ಗಂಡ ಸತ್ತಿರ್ತಾನಲ್ಲ, ಹೆಂಡ್ತಿ ಬರ್ತೀರಾ?
ಕೊಡ್ತಾರೆ. ಅಕ್ನಾಲಜ್ಮೆಂಟ್ ನಮ್ಮ ಕಡೆ ತೊಗೊಂಡ್ಬಂದು ಅಪ್ಡೇಟ್ ಮಾಡಿಸಿದ್ರೆ
ಅವ್ರಿಗೇನು death certificate and ration card ಇದ್ರೆ ಸಾಕು.
ಸಾಕು.
There is no head office popup ಬರುತ್ತೆ ಸರ್ ಅರ್ಜಿ ಹಾಕಬೇಕು ಅಂತ. ಸೊ ಅದು ಸಿಂಕ್ ಆದರೆ ಇಮಿಡಿಯೇಟಾಗಿ ಅರ್ಜಿ ಹಾಕಲಿಕ್ಕೆ ಅವಕಾಶ
ಓಕೆ, ಆ ಡಾಟಾ ಅಂದರೆ ಸಿಂಕ್ರೊನೈಸೇಷನ್ ಪ್ರಾಬ್ಲಮ್ ಇದೆ.
ನಮ್ಮಲ್ಲಿ ಸೇವಾ ಸಿಂಧುವಲ್ಲಿ ಅಪ್ಡೇಟ್ ಆಗಿದೆ ಸರ್. ನಿಮ್ಮ ಆಹಾರ ಪೋರ್ಟಲಿಂದ ನಮ್ಮ ಸೇವಾ ಸಿಂಧು ಗೃಹಲಕ್ಷ್ಮಿ ಒಳಗೆ ಅವ್ರು ಪುಲ್ ಮಾಡಿದ್ರೆ ಮಾತ್ರ, ಇದು ಅಪ್ಡೇಷನ್ ಕೊಟ್ಟರೆ ಮಾತ್ರ.